ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ಜಿ. ವಾರ್ತೆಗಳ ಮುಖ್ಯಾಂಶಗಳು. ಸಾರಿಗೆ ಘಟಕದಲ್ಲಿ ಈದ್ ಮಿಲಾದ್ ನಬಿ, ದಕ್ಷತೆಯ ಸೇವೆಯೇ ಅಲ್ಲಾಹನಿಗೆ ಕೊಡುವ ಗೌರವ. ವಾರ್ತೆಗಳ ವಿವರ. ಮುದ್ದೇಬಿಹಾಳ, ನಾವು ಮಾಡುತ್ತಿರುವ ಕರ್ತವ್ಯವನ್ನು ಸರಿಯಾಗಿ ಮಾಡಿದ್ದರೆ ಅದೇ ಜನಸೇವೆ, ಅದೇ ಅಲ್ಲಾಹನಿಗೆ ಸಲ್ಲಿಸುವ ಗೌರವವಾಗಿದೆ ಎಂದು ಸಾರಿಗೆ ಘಟಕ ವ್ಯವಸ್ಥಾಪಕ ಅಬುಬಕರ್ ಮಧುಬಾವಿ ಹೇಳಿದರು.
ಮಾಡಿದರೆ ಅದೇ ಜನಸೇವೆ, ಅದೇ ಜನಾರ್ದನನ ಸೇವೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅಲ್ಲಿ ಜನಸೇವೆ ಮಾಡುವಲ್ಲಿ ಸಾಕಷ್ಟು ತೊಂದರೆಗಳನ್ನು ನಾವು ಅನುಭವಿಸಬೇಕಾಗುತ್ತೆ. ಏನಪ್ಪ ಅಂದರೆ, ಬಸ್ಗಳಲ್ಲಿ ಬರುವಂಥ ಜನಗಳು, ನಮ್ಮ ಸಂಸ್ಥೆಯ ಬಸ್ಗಳಲ್ಲಿ ಪ್ರಯಾಣ ಮಾಡುವಂಥ ಜನಗಳು ಒಂದೇ ಥರ ಇರುವುದಿಲ್ಲ. ಆದರೆ ನಮ್ಮ ಚಾಲಕ ನಿರ್ವಾಹಕರಲ್ಲಿ ಆ ದೇವರು ಎಷ್ಟು ಪೇಷನ್ಸ್ ಕೊಟ್ಟಿದ್ದಾನೆ ಅಂದರೆ, ನಾವು ಪ್ರತಿದಿನನೂ ಒಂದು 100-200 ಕಂಪ್ಲೇಂಟ್ಗಳನ್ನು ರಿಸೀವ್ ಮಾಡ್ತಿದ್ವಿ ಈ ಮೊದಲು. ಆದರೆ ಈಗ ಶಕ್ತಿ ಯೋಜನೆ ಪ್ರಾರಂಭ ಆದಾಗಿಂದ ಪ್ರಯಾಣಿಕರ ಗದ್ದಲ ಹೆಚ್ಚಾದರೂ ಕೂಡ ನಮ್ಮ ಚಾಲಕ ನಿರ್ವಾಹಕರು ತಾಳ್ಮೆಗಳನ್ನು ತಗೊಂಡು ಆ ತಾಳ್ಮೆಯಿಂದ ಕೆಲಸಗಳನ್ನು ನಿರ್ವಹಿಸ್ತಾ ಕರ್ತವ್ಯವನ್ನು ಮಾಡ್ತಾ ಆ ಕ್ರಮೇಣವಾಗಿ ಆ 100-200 ಬರುವಂಥ ಕಂಪ್ಲೇಂಟ್ಗಳು ಒಂದು ಎರಡಕ್ಕೆ ಬಂದಿದೆ. ಪ್ರತಿದಿನ ಒಂದು ಕಂಪ್ಲೇಂಟ್ ಬಂದೇ ಬರ್ತೈತಿ. ಅದಕ್ಕೆ ಸರಿಯಾದ ಉತ್ತರಗಳನ್ನು ನಮ್ಮಿಂದ ನಾವು ಸಲ್ಲಿಸ್ತೀವಿ. ಅದು ಆಗಿಲ್ಲಪ್ಪ, ಉತ್ತರ ಸಮಂಜಸವಾಗಿ ಅವ್ರಿಗೆ ಅನಿಸ್ಲಿಲ್ಲ ಅಂದರೆ ನೀವು ವಿಭಾಗೀಯ ಕಚೇರಿಗೆ ಸದರಿ ದೂರನ್ನು ಸಲ್ಲಿಸ್ರಿ ಅಂತ ಹೇಳುವಂಥ ಮಾತನ್ನು ನಾವು ಹೇಳ್ತೀವಿ. ಯಾಕಪ್ಪ ಅಂದರೆ ನಾವೆಲ್ಲರೂ ಒಂದೇ. ಇಲ್ಲಿ ನಾವು ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿ ಎಲ್ಲರೂ ಒಂದು, ಇದು ಒಂದು ಫ್ಯಾಮಿಲಿ ಇದ್ದಂಗೆ. ಸರ್ ಹೇಳಿದರು, ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ರೆ ಮಾತ್ರ ನಮಗೆ ಸ್ವರ್ಗದ ಬಾಗಿಲು ತೆಗಿತೈತಿ. ನಾವು ಏನಾರೇ ಆರಾಮ ಬೇಕು ಅಂತೇಳಿ ನನ್ನ ಪಾಡಿಗೆ ನಾನು ನನ್ನ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಸಪ್ರೇಟ್ ಮನೆ ಮಾಡಿ ಬಂಗಲೆ ಮಾಡಿ ಇದ್ದು, ತಂದೆ ತಾಯಿಯನ್ನು ಒಂದು ಕಡೆ ಬಿಟ್ಟು, ಅಣ್ಣ ತಮ್ಮಂದನ್ನ ಅಕ್ಕ ತಂಗಿಯರನ್ನು ಒಂದು ಕಡೆ ಬಿಟ್ಟು ಜೀವನ ಮಾಡಿದರೆ ಅದು ಸರ್ ಹೇಳಿದರು, ಸ್ವರ್ಗದ ಬಾಗಿಲು ತೆಗೆಯುವುದಿಲ್ಲ. ನಾವು ಏನೇ ಮಾಡಿದರೂ ಆಗುದಿಲ್ಲ. ಈ ಮೊದಲು ಇತ್ತು ಜಾಯಿಂಟ್ ಫ್ಯಾಮಿಲಿ. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರುವಂಥ ಸ್ವರ್ಗ ಸುಖ ನಾವು ಒಬ್ಬರೇ ಇದ್ದರೆ ಅನುಭವಿಸೋಕ್ಕಾಗಲ್ಲ. ಅದಕ್ಕೆ ಎಲ್ಲರೂ ಇವತ್ತಿಂದನೇ ಪ್ರಮಾಣ ಮಾಡಿರಿ. ನಮ್ಮ ಮೊಹಮ್ಮದ್ ಪೈಗಂಬರರು ಹೇಳಿದಂಥ ವ್ಯಾಖ್ಯಾನ ಏನಪ್ಪ ಅಂದರೆ, ಎಲ್ಲರೂ ಒಗ್ಗಟ್ಟಾಗಿರಬೇಕು, ಒಗ್ಗಟ್ಟೇ ಬಲ ಅಂತ. ಈಗ ನಮ್ಮ ಘಟಕ 550, 560 ಜನ ಇದ್ದೀವಿ. ಒಬ್ಬರಿಗೆ ಏನಾರ ಪೆಟ್ಟಾಯಿತು, ಒಬ್ಬರಿಗೆ ಏನಾರ ಅಂದರೆ ನಾವೆಲ್ಲರೂ ಕೂಡ ಹೋಗ್ತೀವಿ. ಯಾಕೆ? ಅವನು ನಮ್ಮ ಸಂಬಂಧಿಕ, is our employee ಅನ್ನುವಂಥದ್ದು.
ಬಹಳ.
ಪಟ್ಟಣದ ಸಾರಿಗೆ ಘಟಕದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಈದ್ ಮಿಲಾದುನ್ನಬಿ ಆಚರಣೆಯಲ್ಲಿ ಅವರು ಮಾತನಾಡಿದರು. ಹಬ್ಬಗಳು, ಉತ್ಸವಗಳು ಬಂದಾಗ ಕುಟುಂಬದವರೆಲ್ಲ ಒಂದೆಡೆ ಸೇರಿ ಔತಣಕೂಟ ಒಟ್ಟಿಗೆ ಕೂತು ಮಾಡುವುದರಿಂದ ಬಾಂಧವ್ಯಗಳು ಗಟ್ಟಿಯಾಗಿ ಉಳಿಯುತ್ತವೆ. ಸಾರಿಗೆ ಘಟಕದಲ್ಲಿ ಯಾವುದೇ ನೌಕರರ ಮಧ್ಯೆ ಭೇದ ಭಾವ ಇಲ್ಲ, ಎಲ್ಲರೂ ಒಂದೇ ಕುಟುಂಬದ ಸದಸ್ಯರಿದ್ದಂತೆ ಎಂದರು. ಘಟಕದ ಸಿಬ್ಬಂದಿ ಎಸ್ಆರ್ ಮುಲ್ಲಾ ಮಾತನಾಡಿ, ಮನುಕುಲ ಅಜ್ಞಾನ ಅಂಧಕಾರದಿಂದ ಬೆಳಕಿನ ಸುಜ್ಞಾನದ ಕಡೆಗೆ ಸಾವಿರಾರು ವರ್ಷಗಳ ಹಿಂದೆಯೇ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಕರೆದೊಯ್ದಿದ್ದಾರೆ ಎಂದು ಹೇಳಿದರು.
ಅತಿ ಕಾರ್ಗತ್ತಲಿರುವಂಥ, ಜ್ಞಾನವೇ ಇರದೇ ಇರುವಂಥ ಅಜ್ಞಾನದ ಅಂಧಕಾರದಲ್ಲಿ ಜನರನ್ನ ಇವೆಲ್ಲ ಕೆಟ್ಟ ದುರ್ಗುಣಗಳಿಂದ ಸಂಸ್ಕರಿಸಿ ಅವರನ್ನು ಒಂದು ಒಳ್ಳೆಯ ಸಮುದಾಯವನ್ನಾಗಿ ನಿರ್ಮಿಸಲಿಕ್ಕೆ ಅತ್ಯುತ್ತಮವಾದಂಥ ಪಾತ್ರವನ್ನು, ಇಡೀ ಸಮುದಾಯವನ್ನು, ಇಡೀ ಮನುಕುಲವನ್ನು ಅವರು ಒಂದು ಒಳ್ಳೆಯ ದಾರಿಗೆ ತರಲಿಕ್ಕೆ ಆಗಿನ ಕಾಲದಲ್ಲಿ ಯಶಸ್ವಿಯಾಗಿದ್ದರು. ಅವರು ಕೊಟ್ಟಂಥ ಸಂದೇಶಗಳು, ಅವ್ರು ಯಾವ ರೀತಿಯಾಗಿ ನಮಗೆ ಒಂದು ಒಳ್ಳೆಯ ಸುಮಾರ್ಗವನ್ನು ತೋರಿಸಿದರು ಅನ್ನೋದು, ಆ ಎಲ್ಲ ಕಾಲದ ಆ ಕಾಲದ ಟೀಚಿಂಗ್ಗಳು ಇವತ್ತಿನ ಕಾಲಕ್ಕೆ ಅತ್ಯಂತ ಪ್ರಸ್ತುತವಾಗಿದ್ದಾವೆ ಅಂತ ನನಗೆ ಅನಿಸ್ತಾ ಇದೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಆಸಿಫ್ ಮುದ್ಗಲ್ ಮಾತನಾಡಿ, ಪ್ರವಾದಿಯವರ ಜೀವನೋಪದೇಶಗಳನ್ನು ಇಡೀ ಮಾನವಕುಲ ಅನುಸರಿಸಬೇಕಾದ ಮೌಲ್ಯಗಳು, ಸಹಾನುಭೂತಿ ಮತ್ತು ನ್ಯಾಯತತ್ವ ನಮ್ಮ ದಿನನಿತ್ಯ ಜೀವನ ಭಾಗವಾಗಬೇಕು ಎಂದು ಅಭಿಪ್ರಾಯಪಟ್ಟರು.
ನಾವು ನೋಡಿದಾಗ ಅನೇಕ ಮಹಾಪುರುಷರು, ಅನೇಕ ದಾರ್ಶನಿಕರು, ಶರಣರು, ಸಾಹಿತ್ಯರು, ಸೂಫಿ ಸಂತರು ಈ ಒಂದು ಭೂಮಿ ಮೇಲೆ ಹಾದು ಹೋಗಿದ್ದಾರೆ. ಅವೆಲ್ಲರ ಶಿಕ್ಷಣ, ಅವೆಲ್ಲರ ಮಾರ್ಗದರ್ಶನ ಮನುಕುಲಕ್ಕೆ ಸಹಾಯಕಾರಿಯಾಗಿವೆ. ಈ ಒಂದು ದಿಸೆಯಲ್ಲಿ ನಾವು ನೋಡಿದಾಗ ಅವರ ಒಂದು ಉದ್ದೇಶ ಮನುಷ್ಯನನ್ನು ಸನ್ಮಾರ್ಗಕ್ಕೆ ಕರೆಯುವ ಒಂದು ಕಾರ್ಯವಾಗಿದೆ. ಮನುಷ್ಯನು ದಿನಂಪ್ರತಿ ಅಥವಾ ಸಮಯಕ್ಕೆ ಸಮಯಕ್ಕೆ ಅವನು ತಪ್ಪು ಮಾಡುತ್ತಾ ಇರ್ತಾನೆ. ಆದರೆ ದಾರ್ಶನಿಕರ ಉಪದೇಶ, ಸೃಷ್ಟಿಕರ್ತನ ಉಪದೇಶ ಅವನು ಏನಂದರೆ ಅವನನ್ನು ಸನ್ಮಾರ್ಗಕ್ಕೆ ಕರೆತರುವ ಒಂದು ಉದ್ದೇಶವಾಗಿದೆ. ಈ ಒಂದು ದಿಸೆಯಲ್ಲೇ ಪವಿತ್ರ ಖುರಾನ್ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಅಭಿಸಂಬಿಸಿ ಹೇಳುತ್ತದೆ. ನಾವು ಪ್ರವಾದಿಯವರನ್ನು ಭೂಮಿ ಮೇಲೆ ಏಕೆ ಕಳಿಸಿದ್ದೇವೆ? ಬಾಸಫಿಲ್ ಉಮ್ಮೀನ ರಸೂಲು ಯತ್ಲು ಅಲೈಹಿಂ ಆಯಾತಿಹಿ ವಯುಝಕ್ಕಿಹಿಂ ವಯುಅಲ್ಲಿಮುಹುಲ್ ಕಿತಾಬ ವಲ್ ಹಿಕ್ಮಾ ಅಂತ ಪವಿತ್ರ ಖುರಾನ್ ಪ್ರವಾದಿಯವರನ್ನು ಅಭಿಸಂಬೋಧಿಸಿ ಹೇಳುತ್ತದೆ. ನಾವು ಪ್ರವಾದಿಯವರನ್ನು ಭೂಮಿ ಮೇಲೆ ಯಾತಕ್ಕಾಗಿ ಕಳಿಸುತ್ತಿದ್ದೇವೆ? ಅದು ಮನುಷ್ಯನ ಸಂಸ್ಕರಣೆಗೋಸ್ಕರ. ಅವನ ಎಲ್ಲ ಕೆಡುಕುಗಳನ್ನು ಹೊರಹಾಕಿ ಒಳಿತಿನ ಸಂಸ್ಥಾಪನೆಗಾಗಿ ನಾವು ಪ್ರವಾದಿಯವರನ್ನು ಭೂಮಿ ಮೇಲೆ ಕಳಿಸಿದ್ದೇವೆ. ಇಸ್ಲಾಮಿನ ವರದಿಯ ಪ್ರಕಾರ, ಬೇರೆ ಬೇರೆ ನಮ್ಮ ವಚನಗಳ ಪ್ರಕಾರ ಈ ಭೂಮಿ ಮೇಲೆ 1 ಲಕ್ಷಕ್ಕೆ ಮಿಗಿಲಾಗಿ ಪ್ರವಾದಿಗಳು ಬಂದಿದ್ದಾರೆ, ಮನುಷ್ಯನನ್ನು ಸುಧಾರಿಸಲಿಕ್ಕಾಗಿ, ಅವರನ್ನು ಸನ್ಮಾರ್ಗಕ್ಕೆ ಕರೆತರಲಿಕ್ಕಾಗಿ. ಈ ಒಂದು ದಿಸೆಯಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಭೂಮಿ ಮೇಲೆ ಆ ಅರೇಬಿಯಾ ಎಂಬ ಒಂದು ಮಕ್ಕಾ ನಗರದಲ್ಲಿ ಜನಿಸಿದರು.
ಪ್ರಮುಖರಾದ BS Patil, SM Holi, Subhash Basardi, YB Chalwadi ಇದ್ದರು. ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.